ತುಪ್ಪದ ಬೆಲೆ ಏರಿಕೆ ಆಯಿತು, ಈಗ ಜನರಿಗೆ ಮತ್ತೊಂದು ಬೆಲೆ ಏರಿಕೆಯ ಶಾಕ್ ಕೊಡುತ್ತಾ ರಾಜ್ಯ ಸರ್ಕಾರ. ಹಾಲಿನ ದರ ಏರಿಕೆಯ ಬಗ್ಗೆ ಬಮೂಲ್ ಅಧ್ಯಕ್ಷರು ಮುನ್ಸೂಚನೆ ಕೊಟ್ಟಿದ್ದಾರೆ. ಹಾಲಿನ ದರ ಏರಿಕೆಗೆ ಮನವಿ ಮಾಡಿದ್ದೀವಿ ಅಂತ DK Suresh ಹೇಳಿದ್ದಾರೆ. ಹಾಲು ಮಾರಾಟದಲ್ಲೂ ನಮಗೆ ತುಂಬಾ ಕಡೆ ನಷ್ಟ ಆಗ್ತಾ ಇದೆ. ಅರ್ಧ ಲೀಟರ್ ಮಾರಿದ್ರೆ ಲಾಸ್, 1 ಲೀಟರ್ ಮಾರಿದ್ರೆ ಲಾಭ. ಹಾಲು ಉತ್ಪಾದಕರು ದರ ಹೆಚ್ಚಳಕ್ಕೆ ಮನವಿ ಮಾಡಿದ್ದಾರೆ. ಸರ್ಕಾರ ಏನ್ ತೀರ್ಮಾನ ತಗೊಳ್ಳತ್ತೆ ನೋಡಬೇಕು. ನಮ್ಮ ರಾಜ್ಯದಲ್ಲಿ ಮಾತ್ರ ಹಾಲಿನ ಬೆಲೆ ತುಂಬಾ ಕಡಿಮೆ ಇದೆ, ಬೇರೆ ರಾಜ್ಯದಲ್ಲಿ ಹಾಲಿನ ದರ ಹೆಚ್ಚಿದೆ ಅಂತ DK Suresh ಹೇಳಿಕೆ ಕೊಟ್ಟಿರೋದು ಹಾಲಿನ ದರದಲ್ಲೂ ಕೂಡ ಏರಿಕೆ ಆಗತ್ತೆ ಅನ್ನೋ ಮುನ್ಸೂಚನೆ ಸಿಕ್ಕಂತಾಗಿದೆ.
ಹಾಲಲ್ಲೂ ಕೂಡ ಕೆಲವು ಕಡೆ ನಷ್ಟ ಆಗ್ತಾ ಇದೆ. ಅದು ಸರ್ಕಾರ ಏನ್ ತೀರ್ಮಾನ ತಗೊಳುತ್ತೆ ನೋಡ್ಬೇಕು. ಹಾಲು ಮಾರಾಟದಿಂದನೂ ಕೂಡ ಅತಿ ಕಡಿಮೆ ದರದ ಹಾಲು ಕರ್ನಾಟಕದ್ದೇ. ಬೇರೆ ರಾಜ್ಯಗಳಲ್ಲಿ ಬೇರೆ ಮಾರಾಟಗಾರರು ಏನ್ ಮಾರ್ತಾ ಇದ್ದಾರೆ ಅವ್ರಿಗಿನ್ನ ನಾವು ಕಡಿಮೆ ಇದ್ದೀವಿ. ಸೊ ನಮಗೆ ಒತ್ತಡ ಇದೆ, ಏನು ನಮ್ಮ ಹಾಲು ಉತ್ಪಾದಕರಿಂದ ಮತ್ತು ನಮ್ಮ ಸಂಸ್ಥೆಗಳು ಒಕ್ಕೂಟಗಳಿಗೆ ನಷ್ಟ ಕೂಡ ಆಗ್ತಾ ಇದೆ. ಅದನ್ನ ಆಲ್ರೆಡಿ ಹೇಳಿದೀವಿ, ಒಕ್ಕೂಟಕ್ಕೆ ಹೇಳಿದೀವಿ, KMF ಹೇಳಿದೀವಿ, ನಮಗೆ ನಷ್ಟ ಆಗ್ತಾ ಇದೆ ಅಂತ ಹೇಳಿ. ಅದು ಅವರು ಸರ್ಕಾರದ ಮಟ್ಟದಲ್ಲಿ ಅವರು ಮಾತನಾಡಿ ತೀರ್ಮಾನವನ್ನ ತೆಗೆದುಕೊಳ್ಬೇಕು. ಹಾಲಲ್ಲೂ ಕೂಡ ಕೆಲವು ಕಡೆ ನಷ್ಟ ಆಗ್ತಾ ಇದೆ.
ಹಾಲಿನ ದರ ಏರಿಕೆಯ ಬಗ್ಗೆ ಬಮೂಲ್ ಅಧ್ಯಕ್ಷರು ಮುನ್ಸೂಚನೆ ಕೊಟ್ಟಿದ್ದಾರೆ. ಹಾಲಿನ ದರ ಏರಿಕೆಗೆ ಮನವಿ ಮಾಡಿದ್ದೀವಿ ಅಂತ DK Suresh ಹೇಳಿದ್ದಾರೆ. ಹಾಲು ಮಾರಾಟದಲ್ಲೂ ನಮಗೆ ತುಂಬಾ ಕಡೆ ನಷ್ಟ ಆಗ್ತಾ ಇದೆ. ಅರ್ಧ ಲೀಟರ್ ಮಾರಿದ್ರೆ ಲಾಸ್, 1 ಲೀಟರ್ ಮಾರಿದ್ರೆ ಲಾಭ. ಹಾಲು ಉತ್ಪಾದಕರು ದರ ಹೆಚ್ಚಳಕ್ಕೆ ಮನವಿ ಮಾಡಿದ್ದಾರೆ. ಸರ್ಕಾರ ಏನ್ ತೀರ್ಮಾನ ತಗೊಳ್ಳತ್ತೆ ನೋಡಬೇಕು. ನಮ್ಮ ರಾಜ್ಯದಲ್ಲಿ ಮಾತ್ರ ಹಾಲಿನ ಬೆಲೆ ತುಂಬಾ ಕಡಿಮೆ ಇದೆ, ಬೇರೆ ರಾಜ್ಯದಲ್ಲಿ ಹಾಲಿನ ದರ ಹೆಚ್ಚಿದೆ ಅಂತ DK Suresh ಹೇಳಿಕೆ ಕೊಟ್ಟಿರೋದು ಹಾಲಿನ ದರದಲ್ಲೂ ಕೂಡ ಏರಿಕೆ ಆಗತ್ತೆ ಅನ್ನೋ ಮುನ್ಸೂಚನೆ ಸಿಕ್ಕಂತಾಗಿದೆ.
ಹಾಲಲ್ಲೂ ಕೂಡ ಕೆಲವು ಕಡೆ ನಷ್ಟ ಆಗ್ತಾ ಇದೆ. ಅದು ಸರ್ಕಾರ ಏನ್ ತೀರ್ಮಾನ ತಗೊಳುತ್ತೆ ನೋಡ್ಬೇಕು. ಹಾಲು ಮಾರಾಟದಿಂದನೂ ಕೂಡ ಅತಿ ಕಡಿಮೆ ದರದ ಹಾಲು ಕರ್ನಾಟಕದ್ದೇ. ಬೇರೆ ರಾಜ್ಯಗಳಲ್ಲಿ ಬೇರೆ ಮಾರಾಟಗಾರರು ಏನ್ ಮಾರ್ತಾ ಇದ್ದಾರೆ ಅವ್ರಿಗಿನ್ನ ನಾವು ಕಡಿಮೆ ಇದ್ದೀವಿ. ಸೊ ನಮಗೆ ಒತ್ತಡ ಇದೆ, ಏನು ನಮ್ಮ ಹಾಲು ಉತ್ಪಾದಕರಿಂದ ಮತ್ತು ನಮ್ಮ ಸಂಸ್ಥೆಗಳು ಒಕ್ಕೂಟಗಳಿಗೆ ನಷ್ಟ ಕೂಡ ಆಗ್ತಾ ಇದೆ. ಅದನ್ನ ಆಲ್ರೆಡಿ ಹೇಳಿದೀವಿ, ಒಕ್ಕೂಟಕ್ಕೆ ಹೇಳಿದೀವಿ, KMF ಹೇಳಿದೀವಿ, ನಮಗೆ ನಷ್ಟ ಆಗ್ತಾ ಇದೆ ಅಂತ ಹೇಳಿ. ಅದು ಅವರು ಸರ್ಕಾರದ ಮಟ್ಟದಲ್ಲಿ ಅವರು ಮಾತನಾಡಿ ತೀರ್ಮಾನವನ್ನ ತೆಗೆದುಕೊಳ್ಬೇಕು. ಹಾಲಲ್ಲೂ ಕೂಡ ಕೆಲವು ಕಡೆ ನಷ್ಟ ಆಗ್ತಾ ಇದೆ.
ಇದು Asianet news network ಪ್ರಸ್ತುತಿ.